ಮಾತೆರೆಗ್ಲ ನಮಸ್ಕಾರ. Tuluvanadu vlogs channel ವೀಕ್ಷಣೆ ಮಲ್ತೊಂದು ಇಪ್ಪುನ ಮಾತೆರೆಗ್ಲ ಕುಡಲ ಸೊಲ್ಮೆ ಸಂದಾಯ್ತ ಮಲ್ತೊಂದು ಎಂಕುಲು ತುಳುವನಾಡು ಸುದ್ದಿಲು ಮನ್ಪಿನಂಚಿತ್ತಿನ ಒಂಜಿ ವಿಶೇಷವಾಯಿನಂಚಿತ್ತಿನ ಕಾನ್ಸೆಪ್ಟ್ ನಿಗಲ್ನ ಎದುರು ಬೈದ. ಪಂಡ ತುಳುನಾಡು ಡಾಪಿನಂಚಿತ್ತಿನ ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಲು, ಅವು ಅಂಕ ಆಯನಲಾದಿಪ್ಪು, ಜಾತ್ರೆ ನೇಮ ನಡವಳಿ ಕಂಬಳ ಆದಿಪ್ಪು, ಕಂಬಳದ ಕುದಿ ಆದಿಪ್ಪು, ನೆತ್ತ ಬಗ್ಗೆ ಎಂಕಲ್ನ ವೀಕ್ಷಕರಿಗೆ ಒಂಜಿ ವಿಶೇಷವಾಯಿನಂಚಿತ್ತಿನ ಮಾಹಿತಿ ಕೊರ್ಪಿನಂಚಿತ್ತಿನ ಪ್ರಯತ್ನ ಮಲ್ತೊಂದುಲ್ಲ. ನಿಗಲ್ನ ಬೆರಿತಾಂಗನಿಕ್ ಇಪ್ಪುಣು ಪನ್ಪಿನಂಚಿತ್ತಿನ ಒಂಜಿ ಯೋಚನೆಡ್ ನನಾತ್ ನಿಗಲ್ನ ಕಡೆ ಹಿಡ್ದಲ ದಾದನ್ನ ಸುದ್ದಿದಾಲ ಪನೋಡು ಬಂದಿತ್ತನ್ನ ಎಂಕುಲು ಎಂಕಲ್ನ ಇನ್ಸ್ಟಾಗ್ರಾಮ್ ಐಡಿನ ಆಯ್ತಾ ಮೂಲ ಮೆನ್ಷನ್ ಮಲ್ತೊಂದುಲ್ಲ. ನಿಗುಲ ಐಕ್ DM ಲ ಮಲ್ಪೊಲಿ. ಸರಿ, ಎಂಕುಲನ ಈ ವಾರದ ಸುದ್ದಿಗೆ ಬರ್ಕ. ಪ್ರತಿ ವಾರ ಒಂಜೊಂಜಿ ವಿಚಾರ ನಿಗಲ್ನ ಪಸಂದ್ ಬರೋದಿಲ್ಲ. ಅಂಚನೆ ಈ ವಾರದ ಸುದ್ದಿಗೆ ಬರ್ತನ್ನ ಮರಣಿ ಮಸ್ತ್ ಬೇಜಾರದ ವಿಚಾರದಾದ ಪಂಡ ಮರಣಿ 19 ತಾರೀಕು ಸೋಮವಾರದಾನಿ ಮಸ್ತ್ ಜನಕ್ಕೆ ವಿದ್ಯೆ ಕಲ್ಪದ್ ಈ ತುಳುನಾಡದ ಪುದರ್ನ ಬಾನೆತ್ತರಗುರಾಪದ್ ಉಡುಪಿ ತುಳು ಚಾವಡಿದ ಒಂಜಿ ಮಾಮಲ್ಲ ಸಾಧಕಿಯಾದ ಮುಲ್ಪ ತುಳುನಾಡದ ಪುದರ್ನ ದೇಶ ವಿದೇಶಡ್ ಪರವಡು ಲಕ್ಕ ಮಲ್ದಿನಂಚಿತ್ತಿನ ಒಂಜಿ ಮಾಮಲ್ಲ ಸಾಧಕೆ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಯಿನಂಚಿತ್ತಿನ ಕುದಿ ವಸಂತ ಶೆಟ್ಟಿ ಮೇರೆ ಅರ್ನ ಅಲ್ಪಕಾಲದ ಅನಾರೋಗ್ಯದ ಕಾರಣಡಾದ ನಿಧನ ಆತೇರು. ಅವು ದಾದ ಬಂದು ಬಂಡ ಇಡೀ ತುಳುನಾಡದ ಸಂಸ್ಕೃತಿಗೆ ಒಂಜಿ ಮಲ್ಲ ಲಾಸ್ ಪನ್ಪಿನಂಚಿತ್ತಿನ ಪಾತೆರ, ಮಸ್ತ್ ಮಲ್ಲ ನಷ್ಟ ಪನ್ಪಿನ ಪಾತೆರ ಪನ್ನೊಂದು. ಅರ್ನ ಶಾಲೆದ ಬಗ್ಗೆ ಇತ್ತಿನಂಚಿತ್ತಿನ ಪ್ರೀತಿ, ಊರು, ದೇವಸ್ಥಾನ ಮೂಲು ಮಾತ ವಿಚಾರಡ್ಲ ಆರು ಅವೆನ್ ಕಟೊಂಬತ್ತಿನಂಚಿತ್ತಿನಾರು. ಈ ಎಲ್ಲಂಜಿ 23ನೇ ತಾರೀಕು ದಾನಿ ಅರ್ನ ಶಾಲೆಡ್ ನುಡಿನಮನ ಪನ್ಪಿನಂಚಿತ್ತಿನ ಕಾರ್ಯಕ್ರಮನ ಅರ್ನ ಹಳೆ ವಿದ್ಯಾರ್ಥಿ ಸಂಘ ಅಂಚನೆ ಶಾಲೆದ ವಿದ್ಯಾವಂತಕ ಸಂಘ ಕುದಿಗ್ರಾಮ ಶ್ರೀ ವಿಷ್ಣುಮೂರ್ತಿ ಪ್ರೌಢಶಾಲೆ ಮೂಲ ನಡಪೊಂದುಲ್ಲೆರ್. ಅಂಚನೆ 24ನೇ ತಾರೀಕಿಗೆ ಅಮಣಿ ರಾಮಣ್ಣ ಹಾಲ್ಡ್, ಉಡುಪಿಡಿ ಪುನಃ ಅಮಣಿ ರಾಮಣ್ಣ ಹಾಲ್ಡ್ ಅಗಲ್ನ ಕುಟುಂಬದ ಪರವಾದ ಹಿತೈಷಿರ ಬಂಧು ಮಿತ್ರರ ಪರವಾದ ನುಡಿನಮನ ಪನ್ಪಿನಂಚಿತ್ತಿನ ಕಾರ್ಯಕ್ರಮ ನಡತೊಂದುಂಡು. ಒಂದು ನಿಗಲೆ ಒಂಜಿ ಒಂಜಿ ಬಾರಿ ಬೇಜಾರದ ಸಂಗತಿ. ಕುಡಂಜಿ ದಾದ ಪಂಡ ಪಿಲಿಕುಲದ ಕಂಬಳ ಮಸ್ತ್ ವರ್ಷದ ಬೊಕ್ಕ ಕಂಬಳ ಶುರುವಾವೊಂದುಂಡು. ಅವು ಕಂಬಳ ದಾದ ಬಂದು ಪಂಡಗ ಈ ಚುನಾವಣೆ ಉಪಚುನಾವಣೆ ಪಂಚಾಯತ್ ಉಪಚುನಾವಣೆದ ನಿಮಿತ್ತವಾದ ನೀತಿ ಸಂಹಿತೆ ಜಾರಿಯಾಯಿನ ಕಾರಣಕ್ಕೋಸ್ಕರ ಅವು ಪಿಲಿಕುಲದ ಕಂಬಳ ನಡಪುಂಡು, ಕಂಬಳ ಪಿರಪೋಂದುಂಡು ಪನ್ಪಿನಂಚಿತ್ತಿನ ಸುದ್ದಿ. ಅವು ಆಕಿನ ಕುದಿ ಎಲ್ಲಂಜಿ ಐತಾರ ಒಂದೇ ಬರ್ಪಿನ ಐತಾರ ತಾರೀಕು 17 ದಾನಿ ಐತಾರ ಮಿಯಾರ್ ಲವಕುಶ ಜೋಡುಕೆರೆ ಒಂದು ಕರೆಟ್ ನಂದಳಿಕೆದಗಲ್ನ ಕುದಿ ನಡಪರೆಂಡು. ಅವಂಚನೆ ಇರುವೈಲ್ ಪಾಣಿಲದಗಲ್ನ ಕುದಿಲ ಆನಿದ ದಿನ ನಡಪರೆಗುಂಡು.
ಅಂಚನೆ 15ನೇ ತಾರೀಕು ಶುಕ್ರವಾರದಾನಿ ಒಂದೇ ಮಿಯಾರದ ಕರೆಟ ನಡಪೊಂದುಂಡು. ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತದಕಲ್ನ ಕುದಿ. ಅಂಚನೆ ಆಲದ ಪದವು ಮೇಗಿನ ಮನೆ ಮೊಗಲ್ನ ಕುದಿಲ ಆನಿ ಅಲ್ಪ ನಡತೊಂದುಂಡು. ಅಂಚನೆ ರಾಯಿ ಶೀತಲದ ಕಲ್ನಲ ಕುದಿ ಎಲ್ಲಂಜಿ ಎಲ್ಲ ಶುಕ್ರವಾರದಾನಿ ನಡತೊಂದುಂಡು. ಅಂಚನೆ ಕುಡಂಜಿ ಸುದ್ದಿಗದಾದ ಪಂಡ ವಿಷ್ಣುಮೂರ್ತಿ ಯುವಕ ಸಂಘ ಕೊಡಿಬೆಟ್ಟು ಮೊಗಲು ಮುತಾಲಿಕೆಡ್ ನಡಪೊಂದು ಲಯನ್ಸ್ ಕ್ಲಬ್ ಹಿರಿಯಡ್ಕ, ಅಂಚನೆ HDFC Mangaluru, ಆದರ್ಶ ಆಸ್ಪತ್ರೆ ಉಡುಪಿ ಬೊಕ ರಕ್ತನಿಧಿ ಜಿಲ್ಲಾಸ್ಪತ್ರೆ ಉಡುಪಿ ಬೊಕ KFC Orvadi ಮೊಗಲ ಮಾತೆರ್ನ ಸಹಯೋಗಗಳು ಬ್ಲಡ್ ಕ್ಯಾಂಪ್, ರಕ್ತದಾನ ಶಿಬಿರ ಅಂಚನೆ ಆರೋಗ್ಯ ತಪಾಸಣೆ ಶಿಬಿರ ನಡತೊಂದುಂಡು. ಮುಲ್ಪ ಕೈತಲಿತ್ತಿನಗುಲು ಐಟೆಲ್ಲ ಪಾಲ್ ಪಡಿತೊನಲಿ. ಅಂಚನೆ ಉಡುಪಿ ಜಿಲ್ಲೆಡ್ ಒಂಜಿ ಸಮಾಜಮುಖಿಯಾದ ಬೇಲೆ ಬೇನೊಂದು ಮಸ್ತ್ ಪಾಪದಗಲಿಗೆ ಪಾಪದಗಲ ಕುಟುಂಬಕ್ಕೂ ಮಸ್ತ್ ಉಪಕಾರ ಒಂದು ಈ ಸಮಾಜಡು ಎಂಗುಲು ಮಾತೆರ್ಲ ಒಗ್ಗಟ್ಟಾದಿಪ್ಪೊಡು ಪನ್ಪಿನ ಪ್ರಯತ್ನ ಮಲ್ತೊಂದಿಪ್ಪುನ ಅಂಚಿತ್ತಿನ ವಾತ್ಸಲ್ಯ ಉಡುಪಿ ಜಿಲ್ಲೆ ಮೊಗಲ್ನ ಲೆಕ್ಕೊಡ್ದು ಎಲ್ಲಂಜಿ 14 ಬೊಕ್ಕ 17 ದಾನಿ ಮಣಿಪಾಲ್ದ MGC ground ಒಂಜಿ ಕ್ರಿಕೆಟ್ ಪಂದ್ಯಾಟ ನಡತೊಂದುಂಡು. 14 ಶನಿವಾರದಾನಿ, 14 ತಾರೀಕು ಶನಿವಾರದಾನಿ ಕಾರ್ಪೊರೇಟ್ ಲೆವೆಲ್ ದಕಲ್ನ ಕ್ರಿಕೆಟ್ ಪಂದ್ಯಾಟ ಇತ್ತಂಡ, 17ನೇ ತಾರೀಕು ಐತಾರ ಮುಕ್ತ ವಿಭಾಗದ ಕ್ರಿಕೆಟ್ ಪಂದ್ಯಾಟ ನಡಪರೆಗೊಂಡು. ಅವು ಮುಕ್ತ ವಿಭಾಗದ ತಂಡೊಲೆಡ್ ಒಂಜಿ ತಂಡಡ್ ಮೂಜಿ ಜನ ರಾಜ್ಯ ಮಟ್ಟದ ಆಟಗಾರರು ಗೊಬ್ಬರೆ ಅವಕಾಶ ಉಂಡು. ಒಂದಿತ್ತು ಈ ವಾರದ ಸುದ್ದಿಲಿ ಬಂದಲೆ. ಎಂಕಲ್ನ ನಿಗಲಿಗೆ ನಾನ ನಿಗಲದಾದನ ಸುದ್ದಿ ಪನೋಡು ಬಂದಿತ್ತಂಡ ಎಂಕಲ್ನ ಲಿಂಕ್ ಡಿಸ್ಕ್ರಿಪ್ಷನ್ ಪಾಡೊಂದುಲ್ಲ. ಅಂಚನೆ ಎಂಕಲ್ನ ಇನ್ಸ್ಟಾಗ್ರಾಮ್ the page ಎಲ್ಲ ಫಾಲೋ ಮಲ್ಪಲಿ. ಐತನೆ ಅಂಚನೆ ಎಂಕಲ್ನ ಒಂದು ಯೂಟ್ಯೂಬ್ ಚಾನಲ್ ನಿಗಲು ಆಯ್ನಾತ್ ಸಬ್ಸ್ಕ್ರೈಬ್ ಮಲ್ಪಲಿ, ಶೇರ್ ಮಲ್ಪಲಿ. ಆಯ್ನಾತ್ ನಿಗಲ್ನ ಸಪೋರ್ಟ್ ಎಂಕಲ್ನ ಎಂಕಲಿಗೆ ಏಪೋಗ್ಲ ನಿಗಲ್ನ ಸಪೋರ್ಟ್ ಇಪ್ಪಡು ಮನ್ಪಿನ ಅಂಚಿತ್ತಿನ ಅಪೇಕ್ಷೆ ಒಂದು ಇನ್ನಿತ ಈ ತುಳುನಾಡು ಸುದ್ದಿನ ಮುಗಿತಂದುಲ್ಲ. ಸೊಲ್ಮೆ.